Hello friends, ಎಲ್ಲರಿಗೂ Legends of Dharmaಗೆ ಸ್ವಾಗತ. ಇವತ್ತಿನ ಕತೆ ಪಾಂಡವರ ಅಕ್ಷಯ ಪಾತ್ರೆಯ ದೈವಿಕ ರಹಸ್ಯ. ಪಾಂಡವರಿಗೆ ಅಕ್ಷಯ ಪಾತ್ರೆ ಹೇಗೆ ಸಿಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ಪಾಂಡವರು ವನವಾಸಕ್ಕೆ ಹೋಗಿರ್ತಾರೆ. ವನವಾಸದಲ್ಲಿ ಅನೇಕ ಸಂಕಷ್ಟಗಳನ್ನು ಎದುರಿಸ್ತಾ ಇರ್ತಾರೆ. ಅದರಲ್ಲಿ ಆಹಾರನೂ ಒಂದು. ಯಾಕಂದರೆ ಅವರಿಗೆ ಅತಿಥಿಗಳು ಹೆಚ್ಚು. ಋಷಿಗಳು, ಯಾತ್ರಿಕರು ಪಾಂಡವರನ್ನ ನೋಡೋದಕ್ಕೆ ಬರ್ತಾ ಇರ್ತಾರೆ. ಧರ್ಮರಾಜ ಯುಧಿಷ್ಠಿರ ಪ್ರತಿಯೊಬ್ಬರನ್ನು ಗೌರವದಿಂದ ಸ್ವಾಗತಿಸ್ತಾ ಇರ್ತಾನೆ. ಆದರೆ ಆಹಾರ ಪ್ರತಿದಿನ ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ. ಎಲ್ಲರಿಗೂ ಊಟ ಕೊಡಬೇಕು, ಆದರೆ ಏನು ಮಾಡಬೇಕು ಅಂತ ದ್ರೌಪದಿ ಯೋಚನೆ ಕೂತ್ಕೊಂಡ್ಬಿಡ್ತಾಳೆ. ಒಂದು ದಿನ ಮಳೆ ಮೋಡಗಳಿಂದ ತುಂಬಿದ ಒಂದು ಸಂಜೆಯಲ್ಲಿ ಧರ್ಮರಾಜ ಯುಧಿಷ್ಠಿರ ಗಂಗಾ ನದಿಯ ತೀರದಲ್ಲಿ ಒಬ್ಬನೇ ಕೂತ್ಕೊಂಡು ಯೋಚನೆ ಮಾಡೋದು ಸ್ಟಾರ್ಟ್ ಮಾಡ್ತಾನೆ. ವನವಾಸದ ಸಂಕಷ್ಟ, ಅತಿಥಿಗಳಿಗೆ ಆಹಾರ ಸಿಗದ ನೋವು, ಸಹೋದರರ ಕಷ್ಟ, ಇವೆಲ್ಲವೂ ಅವನನ್ನು ಚಿಂತೆಗೀಡು ಮಾಡಿಬಿಡುತ್ತೆ. ಆದರೆ ಯುಧಿಷ್ಠಿರನ ಮನಸ್ಸಿನ ತಳಮಳವನ್ನು ದೂರದಲ್ಲೇ ನೋಡಿದ ಒಬ್ಬ ಜ್ಞಾನಿ ಋಷಿ ಧೌಮ್ಯರು ನಿಧಾನವಾಗಿ ಅವನ ಹತ್ರ ಬರ್ತಾರೆ. ಧೌಮ್ಯ ಋಷಿ ಹೇಳ್ತಾರೆ, ಯುಧಿಷ್ಠಿರ, ನಿರಾಶೆಯಲ್ಲಿ ಕುಳಿತುಕೋಬೇಡ. ಈ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ಜೀವಿಗೂ ಆಹಾರ ಕೊಡುವವನು ಸೂರ್ಯನಾರಾಯಣ. ಅವನನ್ನು ಪ್ರಾರ್ಥಿಸುವಂಥ ಒಂದು ಮಾತನ್ನು ಹೇಳಿ ಹೊರಟು ಬಿಡ್ತಾರೆ. ಧೌಮ್ಯ ಋಷಿಯ ಮಾತುಗಳಿಂದ ಯುಧಿಷ್ಠಿರನಲ್ಲಿ ಒಂದು ಹೊಸ ಚೈತನ್ಯ ಬರುತ್ತೆ. ಆ ಸಂಜೆಯಿಂದಲೇ ಧರ್ಮರಾಜ ಗಂಗಾ ನದಿಯಲ್ಲಿ ನಿಂತುಕೊಂಡು ದಿನಗಳ ಕಾಲ ಸೂರ್ಯನತ್ತ ಮುಖ ಮಾಡಿ ತಪಸ್ಸಿನಲ್ಲಿ ತೊಡಗಿಸ್ಕೊಳ್ತಾನೆ. ಊಟವನ್ನು ಮಾಡದೆ, ದೈಹಿಕ ನೋವನ್ನು ಪರಿಗಣಿಸದೆ, ಮನಸ್ಸು, ದೇಹ, ಆತ್ಮ ಈ ಮೂರನ್ನು ಸಂಪೂರ್ಣವಾಗಿ ಪ್ರಾರ್ಥನೆಗೆ ಅರ್ಪಿಸ್ತಾನೆ. ಇವನ ಭಕ್ತಿ ಪ್ರಾರ್ಥನೆಯನ್ನು ಕಂಡು ಸೂರ್ಯದೇವ ಪ್ರತ್ಯಕ್ಷನಾಗ್ತಾನೆ. ಯುಧಿಷ್ಠಿರನ ಸಂಕಷ್ಟಗಳನ್ನು ಕೇಳಿದ ನಂತರ ಸೂರ್ಯದೇವ ಅವನಿಗೆ ಒಂದು ತಾಮ್ರದ ಪಾತ್ರೆಯನ್ನು ಕೊಡ್ತಾನೆ. ಇದು ಅಕ್ಷಯ ಪಾತ್ರೆ. ಇದು ಎಂದಿಗೂ ಖಾಲಿಯಾಗದ ಅನ್ನದ ಪಾತ್ರೆ. ಆದರೆ ದ್ರೌಪದಿ ಊಟ ಮಾಡುವವರೆಗೆ ಈ ಪಾತ್ರೆಯಲ್ಲಿನ ಆಹಾರ, ಅನ್ನ ಯಾವತ್ತೂ ಮುಗಿಯೋದಿಲ್ಲ ಅಂತ ಹೇಳಿ ಧರ್ಮರಾಯನಿಗೆ ಈ ಒಂದು ಅಕ್ಷಯ ಪಾತ್ರೆಯನ್ನು ಸೂರ್ಯದೇವ ಕೊಡ್ತಾನೆ. ಸೂರ್ಯದೇವರಿಂದ ಪಡೆದ ವರವನ್ನು ತಗೊಂಡು ಮೊದಲು ಯುಧಿಷ್ಠಿರ ಋಷಿ ಧೌಮ್ಯರಿಗೆ ನಮಸ್ಕರಿಸ್ತಾನೆ. ಆಮೇಲೆ ಆ ತಾಮ್ರದ ಅಕ್ಷಯ ಪಾತ್ರೆಯನ್ನು ದ್ರೌಪದಿಗೆ ಕೊಡ್ತಾನೆ. ಆ ದಿನದಿಂದ ಪಾಂಡವರು ಋಷಿಗಳು, ಭಕ್ತರು ಮತ್ತು ಸಂಕಷ್ಟದಲ್ಲಿರೋ ಎಲ್ಲ ಜನರಿಗೆ ನಿಸ್ವಾರ್ಥ ಸೇವೆಯನ್ನು ಮಾಡೋದು ಶುರು ಮಾಡ್ತಾರೆ. ಅವರ ಹೆಸರು ದೂರದ ದೇಶಗಳಿಗೂ ಪ್ರಸಿದ್ಧಿ ಆಗ್ತಾ ಹೋಗುತ್ತೆ.
ದ್ರೌಪದಿ ಆಹಾರವನ್ನು ಸ್ವಲ್ಪನೇ ಸಿದ್ಧಪಡಿಸ್ತಾ ಇದ್ರೂ ಅದು ನಿಧಾನವಾಗಿ ಅಕ್ಷಯ ಪಾತ್ರೆಯನ್ನು ತುಂಬುತ್ತಾ ಇರುತ್ತೆ, ಹೆಚ್ಚಾಗ್ತಾ ಇರುತ್ತೆ. ಪ್ರಪಂಚದ ನಾನಾ ಭಾಗಗಳಿಂದ ಋಷಿಗಳು, ಯಾತ್ರಿಕರು ಪಾಂಡವರನ್ನ ಭೇಟಿ ಮಾಡಲು ಬರ್ತಾ ಇರ್ತಾರೆ. ಈ ಅತ್ಯಂತ ಮಹತ್ವದ ಸಂಗತಿ ಹಸ್ತಿನಾಪುರದಲ್ಲಿದ್ದ ದುರ್ಯೋಧನನಿಗೂ ತಲುಪುತ್ತೆ. ಪಾಂಡವರು ಅರಣ್ಯದಲ್ಲಿ ಸುಖ ಶಾಂತಿಯಿಂದ ಗೌರವದಿಂದ ಜೀವನ ನಡೆಸ್ತಿರೋ ಸುದ್ದಿ ದುರ್ಯೋಧನ ಕಿವಿಗೆ ಬೀಳುತ್ತೆ. ಇದರಿಂದ ಅವನ ಅಸೂಯೆ ಜ್ವಾಲೆಯಂತೆ ಉರಿಯತೊಡಗುತ್ತೆ. ಅವನು ತನ್ನ ದುಷ್ಟ ಬುದ್ಧಿಯಿಂದ ಒಂದು ಕಪಟ ಯೋಜನೆಯನ್ನು ರೂಪಿಸ್ತಾನೆ. ಅದೇನೆಂದರೆ, ದುರ್ವಾಸ ಮುನಿಗಳು ಮತ್ತು ಅವರ ಶಿಷ್ಯರನ್ನ ಪಾಂಡವರ ಬಳಿ ಕಳುಹಿಸಿ ದ್ರೌಪದಿ ಊಟ ಮಾಡಿ ಬಿಟ್ಟ ನಂತರ ಅವರನ್ನು ಊಟ ಮಾಡೋದಕ್ಕೆ ಹೋಗಿ ಅಂತ ಹೇಳ್ತಾನೆ. ಅಂದರೆ ಅಕ್ಷಯ ಪಾತ್ರೆಯ ಆಹಾರ ಯಾವಾಗ ದ್ರೌಪದಿ ಊಟ ಮುಗಿಸಿದ ತಕ್ಷಣ ಅಕ್ಷಯ ಪಾತ್ರೆಯಲ್ಲಿ ಆಹಾರ ಮುಗಿಯುತ್ತೋ ಆ ಸಮಯದಲ್ಲಿ ನೀವು ಅಲ್ಲಿ ಊಟಕ್ಕೆ ಹೋಗಬೇಕು ಅಂತ ಹೇಳ್ತಾನೆ. ಆದ್ದರಿಂದ ಮುನಿಗಳು ಕೋಪಗೊಂಡು ಅವರನ್ನು ಶಪಿಸಲಿ ಅಂತ ಒಂದು ಕೆಟ್ಟ ಯೋಚನೆಯನ್ನು ಮಾಡ್ತಾನೆ. ಕೆಲವು ದಿನಗಳ ನಂತರ ದುರ್ವಾಸ ಮುನಿಗಳು ತಮ್ಮ ಶಿಷ್ಯರೊಂದಿಗೆ ಪಾಂಡವರ ಆಶ್ರಮಕ್ಕೆ ಬರ್ತಾರೆ. ಯುಧಿಷ್ಠಿರ ಅವರನ್ನ ಗೌರವದಿಂದ ಸ್ವಾಗತಿಸಿ ಪಕ್ಕದಲ್ಲೇ ಇರುವ ನದಿಯಲ್ಲಿ ಸ್ನಾನ ಮಾಡಿ ಬನ್ನಿ, ನಂತರ ಭೋಜನಕ್ಕೆ ಕುಳಿತುಕೊಳ್ಳೋಣ ಅಂತ ಹೇಳಿ ಕಳಿಸ್ತಾನೆ. ಆದರೆ ಇದನ್ನು ನೋಡಿದ ದ್ರೌಪದಿ ಸಂಕಷ್ಟದಲ್ಲಿ ತಳಮಳಗೊಳ್ತಾಳೆ. ಯಾಕಂದರೆ ಈಗಾಗಲೇ ಅವಳು ಊಟವನ್ನು ಮುಗಿಸಿರ್ತಾಳೆ. ಇನ್ನು ಮುನಿಗಳು ಊಟಕ್ಕೆ ಬಂದರೆ ಅವರ ಕೋಪದಿಂದ ದೊಡ್ಡ ಅನರ್ಥವಾಗಲಿದೆ ಅಂತ ಯೋಚನೆ ಮಾಡ್ತಾಳೆ. ಆ ಆಪತ್ತಿನ ಕ್ಷಣದಲ್ಲಿ ದ್ರೌಪದಿಯ ಮನಸ್ಸಿನಲ್ಲಿ ನೆನಪಾಗೋದು ಒಬ್ಬನೇ, ಶ್ರೀಕೃಷ್ಣ. ಶ್ರೀಕೃಷ್ಣನನ್ನು ನೆನೆಸ್ಕೊಂಡು ಶ್ರೀಕೃಷ್ಣ ನನ್ನನ್ನು ರಕ್ಷಿಸು ಅಂತ ಕೇಳ್ಕೋತಾಳೆ. ಕ್ಷಣಾರ್ಥದಲ್ಲಿ ತನ್ನ ಪ್ರಿಯ ಭಕ್ತೆ ಕಷ್ಟಕ್ಕೆ ಸ್ಪಂದಿಸಿ ಶ್ರೀಕೃಷ್ಣ ಅಲ್ಲಿ ಪ್ರತ್ಯಕ್ಷನಾಗ್ತಾನೆ. ಕೃಷ್ಣ ನಗ್ತಾ ಕೇಳ್ತಾನೆ, ನನಗೆ ಅಕ್ಷಯ ಪಾತ್ರೆಯನ್ನು ತಂದು ಕೊಡು ಅಂತ. ಆಕೆ ಆ ಪಾತ್ರೆಯನ್ನು ಕೃಷ್ಣನ ಕೈಯಲ್ಲಿ ತಂದು ಕೊಡ್ತಾಳೆ. ಆಕೆ ತಂದ ಪಾತ್ರೆಯಲ್ಲಿ ಒಂದು ಚಿಕ್ಕ ಅಕ್ಕಿಯ ಕಣ ಮಾತ್ರ ಉಳಿದಿರುತ್ತೆ. ಕೃಷ್ಣ ಅದನ್ನು ಪ್ರೀತಿಯಿಂದ ಬಾಯಿಗೆ ಹಾಕಿ ನಗ್ತಾ ಹೇಳ್ತಾನೆ, ದ್ರೌಪದಿ, ನಿನ್ನ ಭಕ್ತಿ, ನಿನ್ನ ಪ್ರೀತಿ ನನಗೆ ತೃಪ್ತಿ ಕೊಟ್ಟಿದೆ. ನಾನು ತೃಪ್ತನಾದರೆ ಇಡೀ ವಿಶ್ವವೇ ತೃಪ್ತವಾದಂತೆ.
ಅಂತ ಹೇಳ್ತಾನೆ. ಅವನು ಹೇಳಿದ ತಕ್ಷಣ ಈ ಕಡೆ ನದಿಯಲ್ಲಿ ಸ್ನಾನ ಮಾಡ್ತಿದ್ದ ದುರ್ವಾಸ ಮುನಿಗಳು ಮತ್ತು ಅವರ ಶಿಷ್ಯರು ಅಚಾನಕ್ಕಾಗಿ ಒಂದು ವಿಚಿತ್ರ ಅನುಭವ ಆಗುತ್ತೆ. ಅವ್ರಿಗೆ ಹೊಟ್ಟೆ ತುಂಬಿರುವ ಅನುಭವ ಆಗೋದಕ್ಕೆ ಶುರುವಾಗುತ್ತೆ. ಕೆಲವರು ಹೇಳೇ ಬಿಡ್ತಾರೆ, ನನಗೆ ಈ ಈ ಈ ಸಮಯದಲ್ಲಿ ಯಾವ ಆಹಾರನೂ ಬೇಡ, ಯಾವ ಆಹಾರವನ್ನು ನಾನು ತಿನ್ನೋ ಸ್ಥಿತಿಯಲ್ಲಿಲ್ಲ, ಯಾಕಂದರೆ ನಮಗೆ ಹೊಟ್ಟೆ ತುಂಬಿದೆ ಅಂತ ಅವರವರೇ ಮಾತಾಡ್ಕೊತಾ ಇರ್ತಾರೆ. ಅವರು ಪಾಂಡವರ ಬಳಿಗೆ ಹಿಂತಿರುಗಿದರೆ ದ್ರೌಪದಿ ತಯಾರಿಸಿದ ಊಟವನ್ನು ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಊಟವನ್ನು ಮಾಡೋದಕ್ಕಾಗಲ್ಲ ಅಂತ ಹೇಳಿ ಬರಬೇಕಾಗತ್ತೆ, ಅವರ ಇದೆಲ್ಲ ವ್ಯರ್ಥವಾಗುತ್ತೆ ಅಂತ ಹೇಳಿ ಯುಧಿಷ್ಠಿರಿಗೆ ಏನನ್ನು ಹೇಳದೆ ಶಾಂತವಾಗಿ ಮೌನವಾಗಿ ಅಲ್ಲಿಂದ ಹೊರಟು ಬಿಡ್ತಾರೆ. ಹೀಗೆ ದುರ್ಯೋಧನ ಹಾಕಿದ್ದ ಕಪಟಯುಕ್ತ ಪಾಶ ಶ್ರೀಕೃಷ್ಣ ಕೃಪೆಯಿಂದ ಪೂರ್ಣವಾಗಿ ನಾಶವಾಗುತ್ತೆ. ಹೀಗೆ ಅಕ್ಷಯ ಪಾತ್ರೆಯ ರಹಸ್ಯ ಅದು ಅವರಿಗೆ ಪಾಂಡವರಿಗೆ ಯಾವ ಸ್ಥಿತಿನಲ್ಲಿ ಯಾರು ಕೊಟ್ಟರು, ಯಾಕೆ ಕೊಟ್ಟರು, ಅದನ್ನು ನಾಶ ಮಾಡೋಕೆ ಹೊರಟಾಗ ಶ್ರೀಕೃಷ್ಣ ಹೇಗೆ ಕಾಪಾಡ್ದ ಅನ್ನೋದೇ ಈ ಒಂದು ಕತೆ. ಈ ಕತೆ ನಮ್ಗೆ ಹೇಳೋದು ಒಂದೇ ಒಂದು ಮಹತ್ವದ ಸತ್ಯ: ಭಕ್ತಿ ನಿಷ್ಕಳಂಕವಾಗಿದ್ದರೆ, ಧರ್ಮದಲ್ಲಿ ನಿಷ್ಠೆ ಇದ್ದರೆ ಶ್ರೀಕೃಷ್ಣನೇ ಸ್ವತಃ ನಿಮ್ಮನ್ನು ರಕ್ಷಿಸ್ತಾನೆ. ಸಂಕಟ ಎಷ್ಟು ದೊಡ್ಡದಾಗಿದ್ರೂ ಭಕ್ತನ ಕೂಗಿಗೆ ಆ ದೇವರು ಓಡೋಡಿ ಬರ್ತಾನೆ ಅನ್ನೋದೇ ಈ ಕಥೆಯ ಸಾರಾಂಶ. ಸೊ ಗೆಳೆಯರೇ, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಮತ್ತೊಂದು ದಿವ್ಯ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.